ನಮಸ್ಕಾರ ಎವ್ರಿವನ್. ಇವತ್ತು ನನಗೆ ನಲವತ್ತು ಜನಕ್ಕೆ ಟೊಮೆಟೊ ಬಾತ್ ಮಾಡಿಕೊಡಿ ಅಂತ ಒಂದು ಆರ್ಡರ್ ಸಿಕ್ಕಿದೆ. ನಾನು ನಮ್ಮ ಹೋಟ್ಲಲ್ಲಿ ಟೊಮೆಟೊ ಬಾತ್ ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನಲವತ್ತು ಜನಕ್ಕೆ ಟೊಮೆಟೊ ಬಾತ್ ಮಾಡೋಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಥವಾ ಏನಿಲ್ದಿದ್ರೂ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರ್ಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅದರಿಂದ ಈಗ ಬನ್ನಿ, ನಾವು ಟೊಮೆಟೊ ಬಾತ್ ನಲವತ್ತು ಜನಕ್ಕೆ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಓಕೆನಾ? ಬನ್ನಿ ಹೋಗೋಣ. ನೋಡಿ, ಟೊಮೆಟೊ ಬಾತ್ ಮಾಡೋಕ್ಕೆ ನಾನು ಟೊಮೆಟೊ ತೊಗೊಂಡಿದ್ದೀನಿ ಎರಡು ಕೆ ಜಿ, ಒಂದು ಕೆ ಜಿ ಈರುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ, ಇನ್ನು ಮಸಾಲೆಗಳೆಲ್ಲ ಇಟ್ಕೊಂಡಿದ್ದೀನಿ, ಶುಂಠಿ, ಬೆಳ್ಳುಳ್ಳಿ ಮಸಾಲೆಗಳು ಇಟ್ಕೊಂಡಿದ್ದೀನಿ, ಗರಂ ಮಸಾಲ, ಧನಿಯಾ ಪುಡಿ, ಬಿರಿಯಾನಿ ಮಸಾಲ, ಆಮೇಲೆ ಇದು ಇದು ಗರಂ ಮಸಾಲ, ಚಿಲ್ಲಿ ಪೌಡರ್, ಉಪ್ಪು, ಕಡಲೆಬೀಜ ಇಟ್ಕೊಂಡಿದ್ದೀನಿ. ಬಟಾಣಿ ಇಲ್ಲ, ಕಡಲೆಬೀಜ ಇಟ್ಕೊಂಡು ಧನಿಯಾ ಪುಡಿ ಇಟ್ಕೊಂಡಿದ್ದೀನಿ, ಎಣ್ಣೆ ಇಟ್ಕೊಂಡಿದ್ದೀನಿ, ಸನ್ಫ್ಲವರ್ ಆಯಿಲು. ಈಗ ಸ್ಟಾರ್ಟ್ ಮಾಡೋಣ ಕುಕ್ಕಿಂಗ್. ಬಟಾಣಿ ಬಿಡಿಸ್ಕೊತಾ ಇದೀವಿ. ಬಟಾಣಿ ಸಿಕ್ತು, ಫ್ರೆಶ್ ಬಟಾಣಿ. ಪಾತ್ರೆ ಇಟ್ಕೊಂಡಿದ್ದೀನಿ, ಐದು ಕೆ ಜಿ ಬೇಯಿಸೋ ಪಾತ್ರೆ. ಈ ಕಡೆ ನೀರು ಇಟ್ಕೊಂಡಿದ್ದೀನಿ ಬಿಸಿ ಆಗೋಕೆ. ಇದು ಐದು ಕೆ ಜಿ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ ನೆನೆಲಿ ಅಂತ. ಈಗ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಗರಂ ಮಸಾಲನ ಇಟ್ಕೊಂಡಿದ್ದೀನಿ, ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊಳೋಣ. ಈಗ ಎಣ್ ಪಾತ್ರೆ ಚೆನ್ನಾಗಿ ಬಿಸಿ ಆದ್ಮೇಲೆ ಎಣ್ಣೆ ಹಾಕೋಣ. ಯಾಕೆಂದ್ರೆ ತ್ಯಾವ ಇರಬಾರ್ದು ನಾವು ಎಣ್ಣೆ ಹಾಕುವಾಗ. ಇವಾಗ ಚೆನ್ನಾಗಿ ಪಾತ್ರೆ ಎಲ್ಲ ಎಣ್ಣೆ ನೀರೆಲ್ಲ ಕರ್ಗೋಗಿದೆ. ಈಗ ಎಣ್ಣೆ ಹಾಕ್ತಾ ಇದ್ದೀನಿ, ಅರ್ಧ ಕೆ ಜಿ ಎಣ್ಣೆ. ಸನ್ಪ್ಯೂರ್ ಹಾಕ್ತಾ ಇದ್ದೀನಿ ನಾನು, ಅರ್ಧ ಕೆ ಜಿ ಸನ್ಪ್ಯೂರ್ ಎಣ್ಣೆ ಹಾಕೊಂಡಿದ್ದೀನಿ. ಈಗ ಮಸಾಲೆ ಹಾಕ್ತಾ ಇದ್ದೀನಿ, ಎಣ್ಣೆ ಬಿಸಿ ಆಗಿರೋದಕ್ಕೆ. ಈರುಳ್ಳಿ ಹಾಕ್ಬಿಟ್ಟು ಬೋಳಿಸ್ಕೊಂತ ಇದ್ದೀನಿ ನಾನು. ಬೋಳಿಸ್ಕೊಂಡು ಕುದಿ ಬಂದಾಗ ಅಕ್ಕಿ ಹಾಕೋಣ. ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಬಿಟ್ಟಿದೆ ಒಳಗೆ, ಆಮೇಲೆ ಸ್ವಲ್ಪ ಎತ್ತಿ ತೋರಿಸ್ತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟು ಹಾಕೊಂಡು ಒಂದೇ ಸರಿ ರಫ್ ಆಗಿ ರಫ್ ಹಾಕ್ಕೊಂಡಿದ್ದೀನಿ. ಈಗ ಇದ್ರಲ್ಲಿ ಹಾಕ್ಬಿಟ್ಟು ಹಿಂಗೆ ಮಿಕ್ಸ್ ಮಾಡಿದ್ರೆ ಬೇಗ ಆಗುತ್ತೆ. ಹಿಂಗೆ ಮಿಕ್ಸ್ ಮಾಡ ಆಮೇಲೆ ಬಟಾಣಿ ಹಾಕೋಣ ಇದಕ್ಕೆ. ಹಸಿ ಬಟಾಣಿ ಬಿಡಿಸ್ಕೊಂಡಿದ್ದೀನಿ, ಇವಾಗಲೇ ಸೇರಿಸ್ತಾ ಇದ್ದೀನಿ ಬಟಾಣಿನ. ಆಮೇಲೆ ಕಡಲೆ ಬೀಜನ ಹಾಕ್ತಾ ಇದ್ದೀನಿ, ಹಸಿ ಕಡಲೆ ಬೀಜ, ಹಸಿ ಬಟಾಣಿ ಸೇರಿಸ್ಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಹಾಕ್ಕೊಂಡು ಟೊಮೆಟೊ ಹಾಕ್ಬಿಟ್ಟು ಮಸಾಲ ಕೊಟ್ಬಿಟ್ಟು ಕುದಿ ಬರ್ಸ್ಬಿಟ್ರೆ ರೆಡಿ ಆಗೋದು ಟೊಮೆಟೊ ಬಾತ್. ಓಕೆ, ಈಗ ಇದಕ್ಕೆ ಟೊಮೆಟೊ ಕೊಡುವ. ಎರಡು ಕೆ ಜಿ ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಕೆ ಜಿ ಟೊಮೆಟೊನ ಸೇರಿಸ್ಬಿಟ್ಟು ಟೊಮೆಟೊ ಸೇರಿಸ್ಬಿಟ್ಟು ಹಿಂಗೆ ತಿರ್ಗಿಸ್ಕೊಟ್ಬಿಟ್ರೆ ಚೆನ್ನಾಗಿ ತಿರ್ಸ್ಕೊಟ್ಟು ಇವಾಗ ಮಸಾಲ ಕೊಡೋಣ. ಮಸಾಲ ಏನೇನು ಇಟ್ಕೊಂಡಿದ್ದೀನೋ ತೊಗೊಂಬರ್ತೀನಿ. ಇದು ಚಿಕನ್ ಮಸಾಲ, ಗರಂ ಮಸಾಲ, ಅರಿಶಿನ ಪುಡಿ, ಧನಿಯಾ ಪುಡಿ ಒಂದೊಂದು ಬೌಲ್ ಇವಾಗ ಇದಕ್ಕೆ ಹಾಕ್ತೀನಿ.
ನಾನು ಮಸಾಲೆಗಳೆಲ್ಲ ಎತ್ತಿಟ್ಕೊಂಡಿದ್ದೆಲ್ಲ, ಮಸಾಲೆ ಎಲ್ಲ ಸೇರಿಸಿದ್ದೀನಿ, ಉಪ್ಪು ಹಾಕಿದ್ದೀನಿ. ಈಗ ಇದಕ್ಕೆ ಕಸ್ತೂರಿ ಮೇಥಿನೂ ಒಂದೇ ಸರಿ ಕೊಟ್ಟಿದ್ದು ಹಿಂಗೆಲ್ಲ ಹಿಂಗೆ ಹಾಕ್ಕೊಂಡು ಕೊತ್ತಂಬರಿ ಪುದೀನ ಎರಡು ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಈಗ ಇದಕ್ಕೆ ನೀರು ಕೊಟ್ಬಿಟ್ರೆ ನೀರು ಕುದಿ ಬಂದ್ರೆ ಆಮೇಲೆ ರೈಸ್ ಹಾಕೋಣ. ಇದರಲ್ಲಿ ಐದು ಬಟ್ಲು ಅಕ್ಕಿ ಹಾಕಿದೆ, ಹತ್ತು ಬಟ್ಲು ನೀರು ಹಾಕ್ತಾ ಇದ್ದೀನಿ ನಾನು. ಐದು ಬಟ್ಲು ಅಕ್ಕಿ, ಹತ್ತು ಬಟ್ಲು ನೀರು ಹಿಂಗೆ ಹಾಕ್ಬಿಟ್ರೆ ಬೇಗ ರೆಡಿ ಆಗುತ್ತೆ. ನಾಲ್ಕು ಪುದೀನ, ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ನೀರು ಬರ್ ಬೇಯ್ತಾ ಇದೆ. ಈಗ ಇದಕ್ಕೆ ಅಕ್ಕಿ ಹಾಕ್ತೀನಿ ಸ್ನೇಹಿತರೆ, ತೋರ್ಸಕ್ಕಿನ. ಹ್ಞೂ ಸಖತ್ತಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ, ಘಮನ ತುಂಬ ಚೆನ್ನಾಗಿ ಬರ್ತಾ ಇದೆ. ಫುಲ್ಲು ಒಳ್ಳೆ ವೆಜಿಟೇಬಲ್ಸ್ ಎಲ್ಲ ತುಂಬಿದೆ ಅಂತ ಅನಿಸ್ತಾ ಇದೆ, ಚೆನ್ನಾಗಿದೆ. ಕಲರ್ ಏನು ಹಾಕಲ್ಲ ನಾನು, ಏನು ಕಲರ್ ಇಲ್ದಿರ ಮಾಡ್ತಾ ಇದ್ದೀನಿ. ಘಮ ಚೆನ್ನಾಗಿ ಬರ್ತಾ ಇದೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಬೆಂದ ಮೇಲೆ ಗೊತ್ತಾಗುತ್ತೆ ಏನಿದ್ರ ಟೇಸ್ಟು ಅಂತ. ನನ್ನ ಶ್ರೀಮತಿ ಬ್ಲ್ಯಾಕ್ ಕಾಫಿ ಮಾಡಿಕೊಟ್ಟಿದ್ರು, ಕುಡಿತಾ ಕೂತ್ಕೊಂಡಿದ್ದೆ. ಗಮ್ಮಂತ ಘಮ ಬರ್ತಾ ಇದೆ. ತೆಗೆದು ನೋಡೋಣ ಟೊಮೆಟೊ ಬಾತ್ ಏನಾಗಿದೆ ಅಂತ ಹೇಳಿ. ಪನ್ನೀರ್ ಮಾಡಬೇಕು. ಇದು ಫ್ರಿಜ್ಜಲ್ಲಿ ಇಕ್ಕಿದೆ, ತಣ್ಣಗಿತ್ತು, ಅದರಿಂದ ಮುಚ್ಚಳದ ಮೇಲೆ ಇಟ್ಟಿದ್ದೀನಿ. ಹಾಲು ಆ ಚಳಿ ಎಲ್ಲ ಹೊರ್ಟೋಗಿದೆ, ಸ್ವಲ್ಪ ಇದಾಗಿದೆ. ಯಾಕಂದ್ರೆ ಇದರಿಂದ ಗ್ಯಾಸ್ ಕೂಡ ಉಳಿತದೆ ನಮಗೆ. ಟೊಮೆಟೊ ಬಾತ್ ಈ ತರ ರೆಡಿ ಆಗಿದೆ. ಇವಾಗ ಇನ್ನೂ ಸ್ವಲ್ಪ ನೀರಿದೆ, ಸುಮ್ಮನೆ ತೆಗೆದು ನೋಡೋಣ ಹೆಂಗಿದೆ ಅಂತ. ಉಪ್ಪು ಖಾರ ಒಂದ್ಸರಿ ನೋಡ್ಬೇಕಾಗುತ್ತೆ, ತಿರುಗಿಸೋದೇನು ಬೇಕಾಗಿಲ್ಲ. ಉಪ್ಪು ಖಾರ ನೋಡ್ಬಿಟ್ರೆ ಚೆನ್ನಾಗಿ ಉದು ಬಿಡಿ ಬಿಡಿಯಾಗಿ ಆಗ್ತಾ ಇದೆ ರೈಸು. ಕಮ್ಮಿ ಅನ್ಸುತ್ತೆ, ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ಸ್ತದೆ, ಅದಕ್ಕೆ ಸ್ವಲ್ಪ ಉಪ್ಪು ಕುದಿಸ್ತಾ ಇದ್ದೀನಿ. ಉಪ್ಪು ಕೊಟ್ಟಿದ್ದೀನಿ, ಎಲ್ಲ ಆಗಿದೆ. ಈಗ ಸ್ವಲ್ಪ ಬಟರ್ ಕೊಡ್ತೀನಿ, ಕಾಲು ಕೆ ಜಿ ಬಟರ್. ಅದರಿಂದ ಘಮ ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಟೊಮೆಟೊ ಬಾತ್ ಇವಾಗ ರೆಡಿಯಾಗಿದೆ. ಕಲ್ಲರ್ ಕಲ್ಲರ್ ಇಲ್ದಿರೇ ಇರೋ ಟೊಮೆಟೊ ಬಾತ್ ರೆಡಿಯಾಗಿದೆ. ತಿರುಗಿಸ್ಬಾರ್ದು, ಅದರಿಂದ ನಾನು ತಿರುಗಿಸ್ತಾ ಇಲ್ಲ. ಸ್ವಲ್ಪ ಉಪ್ಪು ಹಾಕಿರೋದು ಸುಮ್ಮನೆ ಮಾಡಿ ಇನ್ನು ಸ್ವಲ್ಪ ದಮ್ ಕಟ್ಬಿಟ್ರೆ, ಇನ್ನೊಂದು ಐದು ನಿಮಿಷ ದಮ್ ಕಟ್ಟಿದ್ರೆ ರೆಡಿ.
ಪ್ರಿಯ ವೀಕ್ಷಕರೇ, ಟೊಮೆಟೊ ಬಾತ್ ರೆಡಿಯಾಗಿದೆ. ತಿನ್ನಲು ಸಿದ್ಧವಿದ್ದೀರಾ? ಲೇಡೀಸ್ ಆ್ಯಂಡ್ ಜೆಂಟಲ್ ಗಾಯ್ಸ್, ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ. ಏನ ಗಾದೆ ಮಾತಂದರೆ, ವ್ಯವಸಾಯ ವರುಷ, ವ್ಯಾಪಾರ ನಿಮಿಷ. ಅಂದರೆ ನೀವು ವ್ಯವಸಾಯ ಮಾಡ್ತೀರಿ ಅಂದರೆ ವರ್ಷ ಪೂರ್ತಿ ಕಷ್ಟಪಡಬೇಕು. ಅದೇ ನೀವು ಬಿಸ್ನೆಸ್ ಮಾಡ್ತೀರಾ ಅಂದರೆ ಒಂದು ನಿಮಿಷದಲ್ಲಿ, ಒಂದು ಸೆಕೆಂಡಲ್ಲಿ ಆರ್ಡ್ರ್ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಇವತ್ತು ನನ್ನ ಜೊತೇಲಿ ಹಂಗೆ ಆಯಿತು. ಊಟ ಮಾಡೋಕ್ಕೆ ಬಂದ ಹೆಣ್ಮಕ್ಳು ಬರ್ಡೇ ಇತ್ತು. ಅವರ ಬರ್ತಡೇಗೆ ನಾವು ಆಶ್ರಮದಲ್ಲಿ ಊಟ ಕೊಡಬೇಕು, ಆಶ್ರಮದ ನಂಬರ್ ನಿಮ್ಗೆ ಗೊತ್ತಾ ಅಂತ ಕೇಳಿದ್ರು. ಗೊತ್ತಿದೆಯಮ್ಮ ಅಂದೆ. ಸರಿ, ಎಷ್ಟಾಗುತ್ತೆ ಅಂದರು. ಆಮೇಲೆ ನಾನು ಆಶ್ರಮದಲ್ಲಿ ಫೋನ್ ಮಾಡಿ ಕೇಳಿದೆ ಅವ್ರಿಗೆ. ಆಶಾ ಕಿರಣ ಅಂತ ಒಂದು ಕಿಲಾರ್ಪೇಟೆ, ಕೋಲಾರ ಕಿಲಾರ್ಪೇಟೆಯಲ್ಲಿ ಆಶಾ ಕಿರಣ ಅಂತ ಒಂದು ಅಂಗ ಅನ್ ಕಣ್ಣುಗಳು ವಿಕಲರಾಗಿರ್ತಾರಲ್ಲ, ಅವ್ರಿಗೇನಂತಾರೋ ಮರ್ತೋಗ್ತಾರೆ, ಅಂಗವಿಕಲರ, ಅಂಧವಿಕಲರು, ಅಂಧವಿಕಲ ಮಕ್ಕಳ ಆಶ್ರಮ ಅದು. ಸರಿನೋ ಇದು ನಾನು ಹೇಳ್ತಿರೋ ತಪ್ಪೋ ಸರಿನೋ ಗೊತ್ತಿಲ್ಲ, ಏನೇನೇ ಇರಲಿ, ಅಂಧವಿಕಲ ಮಕ್ಕಳ ಆಶ್ರಮ ಇದೆ. ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ಹೆಣ್ಮಕ್ಳು ಹೇಳಿದ್ರು ಸರಿ ಕೊಡ್ತೀವಿ ಅಂತೇಳಿ. ಸೊ ಎರಡೇ ಎರಡು ನಿಮಿಷದಲ್ಲಿ ನನಗೆ ಒಂದು ನಲ್ವತ್ತು ಜನಕ್ಕೆ ಪಲಾವ್ಗೆ ಆರ್ಡರ್ ಸಿಕ್ತು. ನಾನು ತುಂಬ ಪ್ರೀತಿಯಿಂದ ಅವ್ರಿಗೆ ನಾನು ಇವಾಗ ನೋಡಿದ್ನಲ್ಲ, ಟೊಮೆಟೊ ಬಾತ್ ಮಾಡಿಕೊಟ್ಟೆ, ಮೊಸರು ಬಜ್ಜಿ ಕೊಟ್ಟೆ, ಗುಲಾಬ್ ಜಾಮೂನ್ ಕೊಟ್ಟೆ. ಸಣ್ಣ ಪುಟ್ಟ ಬಿಸ್ನೆಸ್ ನನಗೂ ಆಯಿತು. ಈ ವಿಡಿಯೋ ಮಾಡೋ ಉದ್ದೇಶ ಅಂದರೆ, ನಿಮಗೆ ಏನಾದರೂ ನೀವು ವ್ಯಾಪಾರಸ್ಥರಾಗಿದ್ದರೆ ನಿಮಗೆ ಒಂದು ಅರ್ಧ ಗಂಟೆಯಲ್ಲಿ ಟೊಮೆಟೊ ಬಾತ್ ಮಾಡೋಕ್ಕೆ ಹೇಗೆ ಈಸಿ ಆಗುತ್ತೆ ಅಂತ ಈ ವಿಡಿಯೋ ನಾನು ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆಯದಾಗಿರಿ. Thank you so much.